ಮೊದಲನೇ ಪ್ರಶ್ನೆಯ ಉತ್ತರ ದಯವಿಟ್ಟು ನಮ್ಮ ಗಟ್ಟಿ ಗುರುಗಳವರು ವೇದಿಕೆ ಮೇಲೆ ಬರಬೇಕು. ಭೂತಾಳ ಸಿದ್ಧನನ್ನ ವರ್ಣಿಸುವ ಮುಂದಿನ ಸಾಲುಗಳು ಅವನಿಗಿರುವ ಏನಿ ಏನಿವನ್ನು ನೆನಪಿಸುತ್ತವೆ ಅಂತೇಳಿ ಅವರು ಪ್ರಶ್ನೆಯನ್ನು ಕೇಳ್ಯಾರ.
ಹೌದು.
ಭೂತಾಳ ಸಿದ್ಧನನ್ನು ವರ್ಣಿಸುವ ಮುಂದಿನ ಸಾಲುಗಳು ಅವನಿಗಿರುವ ಹಸಿವನ್ನು ನೆನಪಿಸುತ್ತವೆ ಅಂತ ಇದರ ಉತ್ತರದ. ಇದು ಪೇಜ್ ನಂಬರ್ ಒಂದೂರ ಇಪ್ಪತ್ತೊಂಬತ್ತು, ಅಮೋಘ ಸಿದ್ದೇಶ್ವರ ಪರಂಪರೆ, ಡಾಕ್ಟರ್ ಚೆನ್ನಪ್ಪ ಕಟ್ಟಿ ಇವರು ಬರೆದಿರ್ತಕ್ಕಂಥ ಕಟ್ಟಿ ಅಲ್ಲ ಕಟ್ಟಿ,
ತಟ್ರಿ. ಕಟ್ಟಿ.
ಹಾ ನಿನ್ ಪಕ್ಕ ತಲೆ ಕಟ್ಟಿ. ಅದಕ್ಕೆ ದಯವಿಟ್ಟು ಗಂಟಿಗುರುಗಳು ಕೂಡ ವೇದಿಕೆ ಮೇಲೆ ಬರ್ಬೇಕು ತಮ್ಮಲ್ಲಿ ವಿನಂತಿ.
ಅಣ್ಣ, ಅದಕ್ಕೆ ಹೆಸರಿಲ್ಲ. ಐದ್ನೂರಕ್ಕೆ ಐದ್ನೂರಕ್ಕೆ ಹೆಸರು.
ಐದ್ನೂರ ತಿನ್ರಿ ಅದಕ್ಕೆ ಹೆಸರು.
ಸಾವುಕಾರ, ಸಾವುಕಾರ.
ವಿದ್ಯೆ ಉಳ್ಳವನ ಮುಖವು ಮುದ್ದಿನಂತಿರುವುದು, ವಿದ್ಯೆ ಇಲ್ಲದವನ ಮುಖವು ಹಾಲೂರು ಹದ್ದಿನಂತೆ ಅಂತ ಸರ್ವಜ್ಞ ಭಕ್ತಿಯಂತೆ.
ಹೌದು. ಅಂದಾರಿಪ್ಪ ಅಂದರು.
ಇದು ಹದಿನೆಂಟು ಪುರಾಣ ಹಾಲು ಮತ ಅಂದ್ರೆ ಇದು ಎಷ್ಟು ನಿಲ್ಲತ್ತದ ಅಷ್ಟು ಹುಡುಕೋದ ಪ್ರಯತ್ನ ಮಾಡೋದದ ಸರ. ಯಾಕಂತ ಕೇಳಿದ್ರೆ ಸಾಕಷ್ಟು ಪುರಾಣಗಳದಾವ.
ಹೌದಿಪ್ಪ.
ನಾವ್ ಯಾವ್ದು ಬೇಕಾದ ಪುರಾಣದೊಳಗೆ ಹಾಲು ಮತಕ್ಕೆ ಸಂಬಂಧಪಟ್ಟಂಗ ಸಿದ್ಧರ ಹೆಸರಿಟ್ಟು ಪ್ರಶ್ನೆ ಮಾಡ್ರಿ ಅಂತ ಹೇಳಿ ಸರ್.
ಹೌದು.
ಯಾರ ಹುಡುಕಾಡ್ತಾರೆ, ಯಾರಿಗೆ ಭಗವಂತ ತಾಯಿ ಲಕ್ಷ್ಮೀ ದೇವಿ ಯಾರಿಗೆ ಕೊಡ್ತಾಳ ಗೊತ್ತಿಲ್ಲ.
ಗೊತ್ತಿಲ್ಲಪ್ಪ.
ಅದಕ್ಕ ಈಗ ಒಂದನೇ ಪ್ರಶ್ನೆಗೆ ನಮ್ಮ ಉತ್ತರ ತಂದಿದ್ದೀರಿ ಸರ್, ಹೇಳಿ ಸರ್. ಭೂತಾಳ ಸಿದ್ಧನನ್ನು ವರ್ಣಿಸುವ ಮುಂದಿನ ಸಾಲುಗಳು ಅವನಿಗಿರುವ ಏನಿಯನ್ನು ನೆನಪಿಸುತ್ತವೆ ಅಂತಕ್ಕಂಥ ಪ್ರಶ್ನೆ ಅದ. ಭೂತಾಳ ಸಿದ್ಧನನ್ನು ವರ್ಣಿಸುವ ಮುಂದಿನ ಸಾಲುಗಳು ಅವನಿಗಿರುವ ಏನನ್ನು ನೆನಪಿಸುತ್ತವೆ ಅಂತಕ್ಕಂಥದ್ದದ. ಏನಿವನ್ನ ಅಂದ್ರ ಅವನಿಗಿರ್ತಕ್ಕಂಥ ಹಸಿವನ್ನ ನೆನಪಿಸುತ್ತದೆ ಅಂತಕ್ಕಂಥ ಆ ಉತ್ತರ ಕೊಟ್ಟಿದ್ದೀರಿ. ಇದು ಪುರಾಣ ಅಮೋಘ ಸಿದ್ಧ ಪರಂಪರೆ ಡಾಕ್ಟರ್ ಚೆನ್ನಪ್ಪ ಕಟ್ಟಿ ಬರೆದಿರ್ತಕ್ಕಂಥ ಬುಕ್ಕ. ನಾನಿವತ್ತು ಏನ್ ಹೇಳಿದೆ ಅಂದ್ರೆ ಎರಡು ನೂರು ಪುಟಕ್ಕಿಂತ ಮೇಲ್ಪಟ್ಟಿರ್ಬೇಕು ಅಂತನೂ ಕೂಡ ಒಂದು ಕಂಡೀಷನ್ ಹಾಕಿದ್ದೀವಿ ನಾವು. ಇದು ಎರಡು ನೂರು ಮೇಲ್ಪಟ್ಟದ. ನಾವು ಇದರ ನಿರ್ಣಯವನ್ನ ಐದು ಗಂಟೆ ನಂತರ ಹೇಳ್ತೀವಿ. ಕೊಟ್ಟಿದ್ದೀರಿ ಪುಸ್ತಕ ಹಾಲು ಮತದಲ್ಲಿ ಮೊದಲು ಕೊಟ್ಟಿರ್ತಂದ ಒಂದ್ಸಾರಿ ಚಪ್ಪಾಳೆ ತಟ್ಟಿ ಸರ್, ಅದು ಸರಿ ಬಿಡು. ನಂತರ ಪ್ರಯತ್ನಕ್ಕೆ ಫಲ ಸಿಕ್ಕೇ ಸಿಗುತ್ತದೆ ಎಂಬ ಉಕ್ತಿಯಂತೆ ಇವತ್ತ ಮೊದಲು ತಂದು ಕೊಟ್ಟಿರಿ.
ಹೌದಿಪ್ಪ.
ಅವರು ಕೂಡ ಅವ್ರ ಸಂದಿನೊಳಗೆ ಕೊಟ್ಟಂದ್ರೆ ಅವ್ರದನ್ನು ಕೂಡ ನಾವು ನೋಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ ಪ್ರಾಮಾಣಿಕವಾಗಿ.
ಮಾಡ್ತೀವಿ.
ಯಾಕಂತ ಕೇಳಿದ್ರೆ ಭಂಡಾರ ನಂಬಿದವರ ಬಾಳ್ವೆ ಬಂಗಾರ ಆಗ್ತದ ಅಂತ ಹೇಳಿ ಶಾಸ್ತ್ರ ಪುರಾಣದಾಗ ಬರ್ದಾರ.
ಹೌದು.
ಇವತ್ತ ಲಕ್ಷ್ಮೀದೇವಿ ಭಂಡಾರ ಸಾಕ್ಷಿಯಾಗಿ ನಾವು ಎರಡು ಮೇಳ ನಮ್ಮ ಮನೆಗೆ ಬಂದಾವ.
ಹೌದು.
ಯಾಕಂತ ಕೇಳಿದ್ರ ಹಿಡ್ಕೊಂಡು ಇದು ಎರಡು ಮೇಲೆ ಏನಪ್ಪಾ ಅಂತ ಕೇಳಿದ್ರೆ ನಮ್ಮ ಅವ ಕುಸ್ತಿ ತಾನ ಅಣ್ಣ ಬದ್ರಾಗ ಮತ್ತೆ ಬರ್ಬೇಕು. ಮತ್ತೆ ಕುಸ್ತಿ ಅಂದ್ರೆ ಒಬ್ರು ಬೀಳಬೇಕು, ಒಬ್ರು ಎಳಬೇಕಲ್ಲ.
ನೀ
ಮತ್ತೆ ಒಮ್ಮೆ ಸೌನ ಆಗ್ತಾವ, ಹೇಳಕ್ ಬರೋದಿಲ್ಲ. ಹಾ, ಅದ ನೋಡು ಏನೇನು ಮುಂದಿನ ಮುಂದೆ. ಯಾಕಂತ ಕೇಳಿದ್ರೆ ಇವತ್ತ ಹೆಂಗ ಅದಕ್ಕೆ ಅದಕ್ಕೆ ಬಸವಣ್ಣವ್ರು ಹೇಳ್ತಾರ, ಮಾಡಿದನು ಮಾಡಿದನು ಎಂದು ಮನದಲ್ಲಿ ಹೊಳೆದರೆ ಏಡಿಸಿ ಕಾಡಿತು ಶಿವನ ಡಂಗುರ, ಮಾಡಿದನ್ನು ನೆನೆಯದಿದ್ದರೆ ಬೇಡಿದನ್ನು ಕೊಡುವನು ನಮ್ಮ ಕೂಡಲ ಸಂಗಮ ದೇವ ಅಂತಕ್ಕಂಥ ಮಾತನ್ನು ಹೇಳಿದಾರ.
ಏನ್ರಿ ಡಂಗುರ?
ಅದಕ್ಕೆ ಜಾತಿ ಹೀನರ ಮನೆ ಜ್ಯೋತಿ ಹೀನವೇ, ಜಾತಿ ವಿಜಾತಿಯಲ್ಲಿ ಬೇಡ ಬಸವರಾಜ, ದೇವನಲ್ಲಿದ ಆತನೇ ಜಾತ ಸರ್ವಜ್ಞ ಅಂತ ಹೇಳ್ಯಾರ.
ಹೌದು, ಹೌದಲ್ರಿಪ್ಪ,
ಹಂಗ ಇವತ್ತು ಎಲ್ಲಾರು ಕುಡ್ಕೊಂಡು ನಿಮ್ಮ ಪ್ರಯತ್ನಕ್ಕೆ ಒಂದು ಪ್ರಶ್ನೆ ತಂದಿದ್ದೀರಿ.
ಹೇಳ್ರಿಪ್ಪ. ಹೌದು
ಇನ್ನು ನಿಮಗೆ ಏನಪ್ಪಾ ಅಂದ್ರೆ ನಮ್ದು ಐದು ಗಂಟೆ ಟೈಮಿಂಗ್ ಅದ, ಇನ್ನೊಂದು ಐದು ನಿಮಿಷ ಟೈಮ್ ಅದ.
ಹೌದು
ಐದು ನಿಮಿಷ ತನಕ ನಾವೇನ್ ಮಾಡ್ತೀವಿ ಅಂತ ಕೇಳಿದ್ರ ಅವಕಾಶದ ಐದು ನಿಮಿಷ ಆದ ನಂತರ ನಾ ಇದೇ ವೇದಿಕೆ ಮೇಲೆ ಇಬ್ರು ಬರ್ತೀವಿ.
ಹೌದು
ಮಲ್ಕಾರಿನ ನಾವು ಬಂದ ನಿಮಗೆ ಎಷ್ಟೆಷ್ಟು ಪ್ರಶ್ನೆಗಳು ಸಿಕ್ಕಾವ ಎರಡೂ ಮೇಳದವ್ರು ತೆಗೆದುಕೊಂಡು ಬರ್ರಿ ಅಂತ ಹೇಳ್ತೀವಿ.
ಹೌದು ಹೌದು
ಅವಾಗ ಯಾರು ಎಷ್ಟಿಗೆ ಏನೇನು ನಿಮ್ಮ ಪುರಾಣಗಳೆಲ್ಲ ಸಿಕ್ಕಾವ ತೆಗೆದುಕೊಂಡು ಬರ್ರಿ, ಅದನ್ನು ಕುಲಂಕುಷವಾಗಿ ನಾವು ನೋಡಿಕೊಂಡು ಕಮಿಟಿ ಅವರ ನಾವು ಕುಡ್ಕೊಂಡು ಏನ್ ತೀರ್ಮಾನ ಕೊಡ್ಬೇಕಲ್ಲ ಆ ತೀರ್ಮಾನವನ್ನು ಕೊಡ್ತಕ್ಕಂತ ವಿಚಾರವನ್ನು ಈಗಾಗಲೇ ನಾವು ಮಾಡಿದೀವಿ.
ಹೌದ್ರಿಪ್ಪ.
ಅಲ್ಲಿ ನಿರಾಣಿ ಶುಗರ್ ಫ್ಯಾಕ್ಟರಿ ಸೂಪರ್ವೈಸರ್ ಸಾಹೇಬ್ರು ಕೂತಿದ್ದಾರೆ. ಸಾಹೇಬ್ರು ನೀವು ನೀವು ಅಲ್ಲೇ ಇರಿ ಸರ್, ನಾವು ಅಲ್ಲೇ ಬರ್ತೀವಿ. ಓಕೆ, ನೀವು ಇಲ್ಲಿ ಕರ್ಸೋದಿಲ್ಲ, ಯಾಕಂದ್ರೆ ಸೂಪರ್ವೈಸರ್ ಅಂದ್ರೆ ಅವ್ರ ಮ್ಯಾಲ ಎಲ್ಲ ಉಸ್ತುವಾರಿ ನೋಡೋರು, ನಾವೆಲ್ಲ ತಳಗಿಂದ ಮಾಡೋರು.
ಹೌದು.
ಹಾ, ನಾವೆಲ್ಲ ತಳಗಿನವ್ರ ಹಾಕಿ ಮ್ಯಾಲಿನ ಅವ್ರು ತಲೆ ಕರ್ಸೋಂಗಿಲ್ಲ, ತಳಗಿನವ್ರ ನಾವು ಅವ್ರ ತಕ್ಕ ಮ್ಯಾಲ ಹೋಗೋಣ ಅಂದ್ರೆ ನಮಗ ಭಗವಂತ ಏನ್ ಮಾಡ್ತಾನೋ ಒಲಿತಾನ.
ಇಲ್ಲ ಇಲ್ರಿ,
ಬಸ್ಸು ನೀ ನೀ ಅಲ್ಲಿ ಹಾದಿ ಕಟ್ಟ ಸಾಕ್ರಿ, ಮತ್ತ ಅವರ ಬಂದ್ರ ನಿನಗೇನಿಲ್ಲ.
ಅವ್ರ ಅವ್ರ ಸಕ್ ಸಕ್ರೆ ಕೊಡ್ತಾರೆ, ಇಲ್ಲ ಹೀರೆ ಕೊಡ್ತಾರೆ.
ಈಗ ಹೋಗಿ ಹೊಕ್ಕೊಳ್ಳಿಕ್ಕೆ ಇರ್ಲಿ. ಈಗ ಯಥಾ ಪ್ರಕಾರವಾಗಿ ಆ ನಾವು ಪುಸ್ತಕವನ್ನು ನೋಡ್ತಾ ಇದ್ದೀವಿ.
ಹೌದು.
ಅಜಯ್, ನಿನ್ನೊಂದಿಗೆ ಬಂದಿರ್ತಕ್ಕಂಥ ಹೆಸರಿಡ ಅನ್ನೊಂದು ಒಂದು ಇಷ್ಟು ಒಂದು ಹೆಸರಿಡ ಹೆಸರಟ್ಟ ಹೇಳು.
ಅಣ್ಣ ಹೆಸರು ಹೇಳ್ರಿ.
ಎಲ್ಲಪ್ಪಣ್ಣ. ಅವ ಎಲ್ಲಪ್ಪಣ್ಣ ಹೆಂಗಂದ್ರೆ ಮಗಳು ಕೂಡ ಎಲ್ಲಾ ಲಿಂಗ ಇದ್ದಂಗ ಅವ.
ಹೌದಲ್ರಿ?
ಲಚ್ಚಾಣ ಸಿದ್ಧಲಿಂಗ ಒಮ್ಮೆ ಏನ್ ಮಾಡಿದಂತೆ ಎಲ್ಲಪ್ಪರನ್ನು ಪರೀಕ್ಷೆ ಮಾಡಿದ್ರೆ ಮಠಕ್ಕೆ ಹೋದಾಗ, ಏ ಎಲ್ಲಪ್ಪ ನಿನ್ನಂತ ಸಾವಿರ ಮಂದಿ ಬಂದರು ಬರ್ರಿ ಇಲ್ಲಿ ಕುಂಡ್ರಿ ಇಲ್ಲಿ ಅಂತ ಹೇಳಿ ಕರ್ಕೊಂಡತ್ತ ನಿಮ್ಮನ್ನ ಪರೀಕ್ಷೆ ಮಾಡ್ತಾನೆ ಅಂತ ಮೂರು ಮೂಲ ತಗ್ಗ ತೆಗೆದು ಎಲ್ಲಾರನ್ನೂ ತನ್ನ ಶಿಷ್ಯರು ಮುಗಿಬೇಕಂತ ನಾವಲ್ಲಿ ನೀವು ಅಲ್ಲಿ ಅಂತ ಹೋದ್ರಂತ. ಆ ಹೊತ್ತಿನಾಗ ಎಲ್ಲಪ್ಪ ಮಹಾರಾಜ ಸಿದ್ಧಲಿಂಗ ಮಹಾರಾಜನ ಶಿಷ್ಯ ಆಗಮಿದ್ದ. ಏನ್ ಮಾಡಿದ ಅಂತ ಕೇಳಿದ್ರ ಅಪ್ಪಾರ, ನಿಮ್ಮ ಆಶೀರ್ವಾದ ಗುರುವಿನ ದಯ ಬಂದಿದ್ರೆ ನಾ ಪಾರಾಗ್ತೇನೆ ಅಂತ ತಿಳಿದ ಜೈ ಸಿದ್ಧಲಿಂಗ ಅಂತ ಅವ್ರ ಮೂರು ಮೂರು ತಲೆ ಹೋಗಿ ಕೂತ ಮಣ್ಣು ಮುಚ್ಚಿ ಬಿಟ್ರತ್ತ. ಒಂದು ದಿನ ಆತತ್ತ, ಎರಡು ದಿನ ಆತತ್ತ, ಮೂರನೇ ದಿನಕ್ಕೆ ಎಲ್ಲಾ ಪೇರದ ನೋಡಿ ಬರು ನಡಿ ಅಂತ ಹೇಳಿ ಮಂದ್ಯಾಗ ಹೋದ್ರ ಹಗಲಿ ರಾತ್ರಿ ಹೋಗೋಣ ಅಂತ ಹೇಳಿದ. ನಾಲ್ಕು ಮಂದಿ ಕಿಟಾಳ ಭಕ್ತರು ನೋಡಿ ಬರಕ್ ಹೋದ್ರತ್ತ. ಎಲ್ಲ ಹೋಗ್ಯಾನ ಹೋದಾನ ಅಂತ ತಿಳಿದ. ಆ ಎಲ್ಲಿ ಮುಚ್ಚಿದ್ರಲ್ಲ ಅಲ್ಲಿ ಸುತ್ತ ಹಾಯಿದ್ರೊಳಗನ ಜೈ ಸಿದ್ಧಲಿಂಗ ಜೈ ಸಿದ್ಧಲಿಂಗ ಅಂತ ಸಪ್ಪಳ ಬರ್ತಿತ್ತ. ಇವ್ರು ತಳಗ ನೋಡ್ತಾರ, ಒಬ್ಬ ಮುಖ ಮ್ಯಾಲ ಮಾಡಿ ನೋಡಿದತ್ತ, ತಳಗಿಲ್ಲಾಗಿರತ್ತ ಎಲ್ಲಾ ಲಿಂಗ ಮ್ಯಾಲ್ಗಡೆ ಇರ್ತಕ್ಕಂಥ ಪರಮಾತ್ಮಕ ಅವನ ಉಸಿರು ಒಂದಾಗಿತ್ತ. ಮೂರು ಅವರು ಮ್ಯಾಲ ನಿಂತ ಓಂ ನಮ ಶಿವಾಯ ಅಂತಿತ್ತ ಎಲ್ಲಪ್ಪ ಮಹಾರಾಜ.
ನೋಡ್ರಿ.
ತಳಗಿಲ್ಲಿ ಎಲ್ಲಾ ಲಿಂಗ ಮ್ಯಾಲಿತ್ತ ಎಲ್ಲ ಲಿಂಗ ಅವ್ರ ಜೊತೆ ಒಂದ್ ಅದಾವ. ಹಂಗ ಭಕ್ತಿ ಮಾಡ್ಬೇಕ. ಭಕ್ತಿ ಮಾಡಿದ್ರೆ ಭಗವಂತ ಬೇಡಿದ ಅವರಿಗೆ ಕಕ ಬೇಡಿದನ್ನು ಕೊಡ್ತಾನ. ತಂಗಿ ಚಂದಂಗ ಹಾಡಕತ್ತೀಯವ ಭಕ್ತಿದಿಂದ.
ಹೌದ್ರಿ
ನಿನ್ನೆ ಹಾಡಿ ಗೊತ್ತೈತ್ ನನಗೆ, ರಾತ್ರಿನೂ ಹಾಡಿ. ಇನ್ನು ಹೆಂಗ ಹಾಡ್ಬೇಕಾದ್ರೆ ನಿನ್ನ ಮ್ಯಾಲ ಪ್ರೀತಿ ಪ್ರೇಮ ಹೆಂಗ್ ಇಟ್ಟಾರ ಇವರಂತ ಕೇಳಿದ್ರ, ಇದು ಬರೋದು ನಾಲ್ಕನೇ ವರ್ಷ ತಾಲಿ ಮಾತಾಡಕತ್ತೀರಿ ಯವ್ವ, ಏನ್ ಚಂದ ಹೇಳಿ ಯವ್ವ. ತಂದೆ ತಾಯಿಯಿಂದ ನಿಮ್ಮವ್ವ ನಿಮ್ಮಪ್ಪ ನೀ ಜೋಪಾನ ಮಾಡ್ಬೇಕು ಮೊದಲು. ಹ್ಞೂ, ಮತ್ ಮನ್ಯಾಗ ಹೇಳುದು ಈ ಕಾರ್ಯಕ್ರಮ ಹೇಳಿ. ಹಾ,
ಹೌದು.
ನೋಡಿ ಹೆಂಗ ಚಿಗೋ ಇದು ಬೇರೆ ರೀತಿ ಗತ್ತದ. ಅತ್ತಿ ಮಾವನ್ ಜೋಪಾನ ಮಾಡಕ್ ಈಕಿ ಯವ್ವ ಚಪ್ಪಾಳಿ ಹೊಡ್ರಿ, ಅತ್ತಿ ಮಾವನ್ ಜೋಪಾನ ಮಾಡಕ್ ನಿಮ್ಮ ಮನೆಗೆ ಕಟ್ ಕಳ್ಸೋದೈತೆ ಆಕಿನ. ತಾಯಿ ತಂದೆ ಇಲ್ಲ, ತಾಯಿ ತಂದೆನ ಜೋಪಾನ ಮಾಡೋ ಎರಡು ಗಂಡ ಅದಾವ. ನಾ ಅತ್ತೆ ಮಾವನ ಜೋಪಾನ ಮಾಡ್ತಿರ್ತಾಳೆ. ಯವ್ವ ಕಲಿಯುಗದೊಳಗ ಅತ್ತಿ ಮಾವನ ಜೋಪಾನ ಮಾಡಕ್ಕೆ ಹೇಳ್ದಕ್ಕೆ ಬಸ್ಸು ಮುತ್ತು ರಕ್ಷತ ಒಬ್ಬಕ್ಕೆ ನೋಡಪ್ಪ.
ಹೌದ್ರಿ, ಹೌದಲ್ರಿಪ್ಪ.
ಯವ್ವ ಮುಂದಿನ ಮುಂದ ಅಲ್ಲ, ಅತ್ತಿ ಸಿರಿ ನಿಮ್ಮ ಅವನ ಸಿರಿ ಹಂಗ ಹೋಗದಿದ್ರ ಅವನವನ ಅಟ್ಟ ಪ್ರೀತಿಯಿಂದ ಭಕ್ತಿಯಿಂದ ಹೋಗಿಬೇಕ. ಮತ್ತೆ ಗಂಡನ ಮನೆಗೆ ಹೋದಾಗ ನಾವು ಬರ್ತೀವಿ ಭೇಟಿಗೆ ಹಾಕಿ ಇಲ್ಲಿ ಜನ ಎಲ್ಲ ಅತ್ತಿ ಯಾರದಾರ ನೋಡೋಣ ಮುಂದೆ. ಇವ ಈಗ ಯಥಾ ಪ್ರಕಾರವಾಗಿ ಹಾಡನ ಅವ್ರ ನೋಡು ಮಾಬ್ ಹೇಳ್ತಾನ ಬಸ್ಸು ಅವ್ರ ಅತ್ತಿ ಸೀರೆ ಉಟ್ಕೊಂಡಿಲ್ಲ ಚೂಡಿದಾರ ಬೇಕಂದ್ರ ಅತ್ತಿ ಹೇಳ್ತಾನ. ಇದು ಗತ್ತೆಲ್ಲ ಇರ್ಬೇಕು ಸರ್, ಇರ್ಬೇಕು ಹಂಗ ಹಾಸ್ಯ ಸ್ವಲ್ಪ ಸ್ವಲ್ಪ. ಈಗ ಪದ್ಯವನ್ನ ತಂಗಿ ಮಂದೆಲ್ಲ ಏನ್ ಬಯಸಾರ ಅಂತ ಕೇಳಿದ್ರ, ತಂದೆ ಬರಮನ್ನ ತಾಯಿ ಕೆಂಚವನ ಪುಣ್ಯದರಲ್ಲಿ ಹುಟ್ಟಿರ್ತಕ್ಕಂಥ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಪದ್ಯ ಹಾಡ್ಬೇಕಂತ ಹೇಳಿದಾರೆ ತಂಗಿ. ನೀನ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪದ್ಯವನ್ನ ಪ್ರಾರಂಭ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ.
ಹೌದು.
ಇನ್ನ ಇನ್ನೊಬ್ರು ಇಲ್ಲಿ ಆ ರೊಕ್ಕ ಹಾಕಿದಾರ ಐದು ನೂರ ನಲವತ್ತ
ಐದ್ನೂರ ನಲವತ್ತೈದು ರೀ.
ಐದ್ನೂರ ನಲವತ್ತ ಆ ತೌಂದಲ್ಲಿ ಏನ್ ಮಾಡಿದಾರೆ ಅಂತ ಕೇಳಿದ್ರೆ, ಈಗಾಗಲೇ ಟ್ರ್ಯಾಕ್ಟರ್ ಜಗ್ಗುವ ಸ್ಪರ್ಧೆಯಲ್ಲಿ ಬಹುಮಾನವನ್ನು ಗಿಟ್ಟಿಸಿಕೊಂಡಂತ ರಾಜು ಅಣ್ಣ ಕೊಣ್ಣೂರವರ ಅಭಿಮಾನಿ ಬಳಗದವರು ಸಾಕಿನ ಕಪ್ಪಲ್ ಗುದ್ದಿ ಅನ್ನೋರು ಬಂದು, ಗಂಟಿ ಸರ್ ನಿಮಗೆ ಹೋಗಿ ಐವತ್ತು ರೂಪಾಯಿ ಮುಟ್ಲತ್ತ ಹೇಳಿದ್ರೆ ನನಗೆ ಐವತ್ತು ರೂಪಾಯಿ ಕೊಟ್ಟಾರ ಬಸ್ಸು, ಅದು ನಿನಗೆ ಇಪ್ಪತ್ತೈದು ರೂಪಾಯಿ ಕೊಡ್ತೀನಿ ತಮ್ಮ ಹೋಗುವಂತ ಹೋದ್ರು. ಹಾ, ಯಾಕಂದ್ರೆ ಬಹಳ ಮಾತಾಡಕತ್ತದ ನಿನಗೆ ಇರ್ಲಿ. ಆ ಹಣ ಕೊಟ್ಟಿರ್ತಕ್ಕಂತ ನಮ್ಮ ಆ ಟ್ರ್ಯಾಕ್ಟರ್ ಜಗ್ತಕ್ಕಪ್ಪ ಅಂತ ಕೇಳಿದ್ರೆ ಅದು ಸಾಮಾನ್ಯ ದಗದಲ್ಲ, ಅದು ಅದು ತಾಕತ್ತಿದ್ದವ್ರ ದಗದದ ಸರ್. ಶಕ್ತಿಯೊಂದಿಗೆ ಯುಕ್ತಿಯನ್ನು ಪಡೆದುಕೊಂಡಿರ್ತಕ್ಕಂಥ ರಾಜೀವ್ ಕೊಂಡೂರು ಅವರಿಗೆ ಒಂದ್ಸಲ ಜೋರಾದ ಚಪ್ಪಾಳೆ ತಟ್ಟಿ ಕಾರ್ಯಕ್ರಮದ ಪರವಾಗಿ ಅವರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೇನೆ. ಬುಕ್ ತೆಗೆದುಕೊಂಡು ಎರಡೂ ಮೇಳದವ್ರು ಬರ್ಬೇಕು ಸರ್. ಇನ್ನು ಐದು ನಿಮಿಷ ಟೈಮ್ ಅದ. ಚೇರ್ಮನ್ ಗಿಡ ಆದಾಗ ನಾವು ಟೈಮ್ ಹೆಚ್ಚಿವಿ, ನಾನು ಗಿಡ ಆದಾಗ ಒಂದು ನಿಮಿಷ ಹೇಳ್ತೀನ, ಆದ್ರೆ ಚೇರ್ಮ ಚೇರ್ಮನ್ ಗಿಡ ಆದಾಗ ನಂದ್ರ ಒಂದೇ ನಿಮಿಷ ಐತಿ, ಚೇರ್ಮನ್ ಗಿಡಾಗ ಐದು ನಿಮಿಷ ಐತಿ, ಅದ್ರ ಇದನ್ನ ಟೈಮ್ ಹೆಚ್ಚೈತಿ ನಾವು. ಅಣ್ಣ ಇನ್ನು ಐದು ನಿಮಿಷ ಅದ, ಓಕೆ ಐದು ನಿಮಿಷ ಒಂದು ನುಡಿ ಪದ್ಯ ಹಾಡ್ಬೇಕು. ರಾಯಣ್ಣ ಪದ್ಯ ಹಾಡಿದ್ರ ಜೋಕಾಲಿ ಏರಿದಂಗ ಆಗಿರ್ಬೇಕು, ಜೋಕಾಲಿ ಇಳ್ದಂಗ ಆಗಿರ್ಬೇಕು ಬಸ್ಸು.
ಹೋರಿಪ್ಪ.
ಅಲ್ಲಿ ಕುತ್ತಾಳೆ ನಮ್ಮವ್ವ ಕೆಂಚವನ್ ರೂಪದಾಗ, ಹೌದಾ ನನ್ನ ಮಗಳ ಕೆಂತ ರಾಯಣ್ಣ ಹೆಂಗ ಹಾಡಾಕತ್ತಾಳ ಅಂತೇಳಿ ತಲೆ ಗೋಣ್ ಹಾಕಿ ಕಳಿಗಾಡಿ ಸಿದ್ದರಾಮಯ್ಯ ಸಾಹೇಬ್ರು ರೊಕ್ಕ ಬರ್ಬೇಕು ಬಸ್ಸು.
ಸಿದ್ದರಾಮಯ್ಯ ಸಾಹೇಬ್ರ ರೊಕ್ಕನ ಕೊಟ್ಟಿಲ್ಲತ್ರಿ ಈ ವರ್ಷ.
ಎಲ್ಲೋ ಎಲ್ಲಾ ತಿಂಗಳು ಹಾಕ್ಯಾರ, ಎರಡು ತಿಂಗಳ ಈಗ ಬಾಕಿ ಎಲ್ಲ ಒಂದ. ಓಕೆ ಪ್ರಾರಂಭಿಸ್ಬೇಕಂತ ತಮ್ಮಲ್ಲಿ ವಿನಂತಿ.
ಹೌದು. ಕೊಡ್ತಾನಮ್ಮ, ನೀ ಹೇಳ.